ಕನ್ನಡತಿ ಭುವನೇಶ್ವರನ್ ನೆನೆಯುತ್ತಾ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲರಿಗೂ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಪಾದಾರವಿಂದಗಳಿಗೂ ವಂದಿಸುತ್ತಾ, ಈ ಸಂದರ್ಭದಲ್ಲಿ ಆರೋಗ್ಯ ಆಗ್ಲೇ ಹೇಳ್ತಾ ಇದ್ರು, ಆರೋಗ್ಯನ ಪಡೆಯೋದು ತುಂಬಾ ಕಷ್ಟ ಇದೆ ಅಂತ. ಯಾಕಂದ್ರೆ ನಮ್ಮ ಜೀವನ ಶೈಲಿಗಳು ಎಲ್ಲ ರೀತಿಯಲ್ಲೂ ಮಲಿನಗೊಂಡಿದೆ. ಅದರ ಜೊತೆ ಜೊತೆಗೆ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ನಾವ್ಯಾಕೆ ಸ್ವಲ್ಪ ಉದಾಸೀನ ಮಾಡ್ತಾ ಇದ್ದೀವಿ ಅನ್ನೋ ಭಾವನೆಗಳು ಈ ನಡುವೆ ಕಾಣ್ತದೆ. ಇಂತಹ ಸಂದರ್ಭದಲ್ಲಿ ಇಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಬೃಹತ್ ಆದಂತ ಆರೋಗ್ಯ ತಪಾಸಣಾ ಒಂದು ಶಿಬಿರವನ್ನು ಏರ್ಪಾಟು ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಳಸ್ಕೊಳ್ಳಿ, ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ. ಜೊತೆಗೆ ಒಂದು ಜವಾಬ್ದಾರಿಯುತ ಒಂದು ಕೆಲಸ ಮಾಡಬೇಕಾಗತ್ತೆ. ಜೊತೆಗೆ ನಾವು ಕರ್ನಾಟಕದಲ್ಲಿ ನೆಲೆಸಿದ್ದೇವೆ, ಕನ್ನಡ ಭಾಷೆಯನ್ನ ಉಳಿಸುತ್ತಾ ಬೆಳೆಸುತ್ತಾ ಸದೃಢ ಆರೋಗ್ಯ ಸಮಾಜವನ್ನ ನಿರ್ಮಿಸೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟೆ ನಿಮ್ಗೆಲ್ಲರಿಗೂ ವಂದಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.